ಪರಮ ಪೂಜ್ಯರಾದಂತಹ ಹರ್ಷಾನಂದ ಅಪ್ಪಗಳು ಇಲ್ಲಿದಾರ. ಬಹಳಷ್ಟು ಘಟನೆಗಳಿಗೆ ಸಾಕ್ಷಿ. ಒಂದ್ ಸಣ್ಣ ಉದಾಹರಣೆಯನ್ನ ನಾನು ಹೇಳ್ತೇನೆ. ಯಾರೇ ಈ ಗುರು ಪೂರ್ಣಿಮಾ ಇದ್ದಾಗ ಸಮಯ ಹೊಂದಿಸ್ಬೇಕು ಅಂತ ಒಂದ್ ಹತ್ತತ್ತು ಇಪ್ಪತ್ತಿಪ್ಪತ್ತು ಮಂದಿ ಒಳ್ಳೊಳ್ಳೆ ಒಳ್ಳೊಳ್ಳೆ ಬರ್ಲಿಕ್ಕತ್ರು ಅಂದ್ರ, ಒಂದ್ ಸರಿ ಬಂದ್ರು, ಎರಡ್ ಸರಿ ಬಂದ್ರು, ಮೂರ್ ಸರಿ ಬಂದ್ರು, ನಾಲ್ಕ್ ಸರಿ ಬಂದ್ರು, ಅಪ್ಪಗಳು ಇನ್ನೊಂದ್ ಸ್ವಲ್ಪ ದಿವ್ಸ ಹೋಗ್ಲಿ, ಇನ್ನೊಂದ್ ಸ್ವಲ್ಪ ದಿವ್ಸ ಹೋಗ್ಲಿ ಅಂದ್ರಂದ್ರ ನಾಲ್ಕನೇ ಸರಿ ಬಂದಾಗ ನಮ್ಮೊಳಗೆ ಯಾರೇ ಒಬ್ರು ಹೇಳ್ತಿದ್ರು ಏನಂದ್ರ, ಒಂದ್ ನಾಲ್ಕ್ ಮಂದಿ ಪಟಕದವ್ರನ್ನ ಕರ್ಕೊಂಬರ್ರಿ, ಅದೇ ಸರಿ ಟೈಮ್ ಸಿಕ್ ಸಿಕ್ ಬಿಡ್ತದ ನಿಮ್ಗ. ನಾಲ್ಕು ಮಂದಿ ಹಿರಿಮನುಷ್ಯರನ್ನ ಕರ್ಕೊಂಬಂದ್ರ ಸಾಕು, ನಿಮ್ಗೆ ಸಮಯ ಸಿಕ್ ಬಿಡ್ತತಿ ಅಂತಿದ್ವಿ. ಅದು ಹಂಗ ಆಕ್ಕಿತ್ತು. ಒಂದ್ಸಾರಿ ಕಕಮರಿ ಒಳಗ್ ಪ್ರವಚನ ಪ್ರಾರಂಭ ಇತ್ತು. ಕಕಮರಿ ಪ್ರವಚನ ಪ್ರಾರಂಭ ಅಂದ್ರ ಪ್ರವಚನ ಒಂದ್ ಶುರುವಾಗಿ ಒಂದ್ ಮೂರ್ನಾಲ್ಕು ದಿವಸ ಆಗಿತ್ತು. ಅವಾಗ ನಾವು ಮೈಸೂರಿಂದ ಬಂದೇವಿ. ಪ್ರವಚನ ಮುಗಿಸಿ ಹೋದ ಕೂಡ್ಲೆ ವಾಹನದಿಂದ ಅಪ್ಪಗಳು ರಸ್ತಾದ ಮೇಲೆ ಇಳಿದು ತಿರ್ಗಾಡಕ್ ಹೊರಡುದು ಅಂತ ಹೇಳಿ ಹೊರಟ್ರು. ಆಶ್ರಮದ ಮುಂದೆ ರಸ್ತಾ ಐತಲ್ಲ, ಅದೇ ರಸ್ತಾದ ಮೇಲೆ ತಿರ್ಗಾಡಕ್ ಹೊರಟ್ರು. ವಿಚಿತ್ರ ಏನಂದ್ರ, ನಾವ ಇಬ್ರು ಕೂಡಿ ಒಂದ್ ನೂರ್ ಎರಡ್ ನೂರ್ ಮೀಟರ್ ಅಷ್ಟು ದೂರ ಹೋಗಿರ್ಬೇಕು. ಈ ಪ್ರವಚನ ಕೇಳಕ್ ಬಂದ ಜನ ಹೊಳ್ಳಿ ಅಥಣಿ ಕಡೆ ಹೋಗ್ಬೇಕಲ್ಲ, ಒಂದ್ ಬಸ್ ನಿಲ್ಸುದು, ಎಲ್ಲರೂ ನಮಸ್ಕಾರ ಮಾಡಕ್ ನಿಲ್ಲೋದು. ಮತ್ತೊಂದ್ ಐವತ್ ಫೂಟ್ ಹೋಗ್ಬಿಡ್ಕ ಎರಡನೇ ಬಸ್ ಬರೋದು, ಮತ್ತ ಆ ಬಸ್ ನಿಲ್ಸುದು, ಮತ್ತೊಂದ್ ಐವತ್ ಮಂದಿ ನಮಸ್ಕಾರ ಮಾಡಕ್ ನಿಲ್ಲೋದು. ಈ ಜನ ಏನ್ರಿ ಇಟ್ಟು ಕಾಡ್ತಾರೋ, ವಾಕಿಂಗ್ ಮಾಡ್ಬಿಡುದಿಲ್ಲ ಅಂದ್ ನಾನು. ಆಟ ನೋಡ್ಕ ಅಪ್ಪಗಳು ಹೇಳ್ರು, ಜನ ಕಾಡಂಗಿಲ್ಲ, ಅವ್ರ ದರ್ಶನ ತಗೋತಾರ ಅಷ್ಟೇ. ಈ ಮಾತ್ನಾಗ ಎಟ್ಟ ಅರ್ಥ ಅದ. ನಮ್ ಭಾ ನಮ್ ದೃಷ್ಟಿಕೋನ ನೋಡುದು ನಮಗ್ ಬಾಳ ಸಿಟ್ಟು ಬಂದಿತ್ತು. ನಾಳೆಯಿಂದ ನಾವ್ ಈ ರಸ್ತಾ ಬದ್ಲಿ ಮಾಡ್ಬಿಟ್ರೆ ನಮ್ ಸಮಸ್ಯೆ ಸಾಲ್ವ್ ಅಂದ್ರ. ಅಲ್ಲಿ ರಾಮೇಶ್ವರ ದೇವಸ್ಥಾನಕ್ಕೆ ಹೋಗೋ ಆರ್ಚ್ ಐತಲ್ರಿ, ಮರುದಿವ್ಸದಿಂದ ಈ ಕಡೆ ತಿರ್ಗಾಡೋದ್ ಬದ್ಲಿಯಾಗಿ ಆರ್ಚದಿಂದ ಒಳಗ್ ತಿರ್ಗಾಡೋದು ಶುರು ಆಯ್ತು. ಗ್ರಾಮೀಣ ಜನ ಅಂದ್ರ ಅಪ್ಪಗಳಿಗೆ ಯಾವಾಗ್ಲೂ ಪಂಚಪ್ರಾಣ. ಒಂದು ಗ್ರಾಮಕ್ಕೆ ಹೋಗ್ಬೇಕಾಗೈತಿ ಅಂದ್ರ ಗ್ರಾಮದಲ್ಲಿರುವಂತಹ ಜನರ ಭಾವನೆಯನ್ನ ಅವ್ರು ಹೆಂಗ್ ನೋಡ್ತಿದ್ರು ಅನ್ನೋದನ್ನ ನಾವೆಲ್ಲ ಕಣ್ಣಾರೆ ನೋಡಿದೇವಿ. ಅವೇ ವಿಚಾರಗಳನ್ನು ಹೆಚ್ಚಾಗಿ ಮಾತಾಡಿದ್ರ ಭಾವನಾತ್ಮಕತೆ ಉಕ್ಕಿ ಬಂದು ಕಷ್ಟ ಆಕತಿ. ನಾನು ಗ್ರಾಮೀಣ ವಿಚಾರದ ಬಗ್ಗೆ ಮಾತಾಡ್ಲಿಕ್ಕೆ ನಿಂತೆ. ಗ್ರಾಮೀಣ ಭಾರತೀಯರ ಬದುಕಂದ್ರೆ ಏನು? ಈ ಜಗತ್ತು ಕಂಡಿರುವಂತಹ ಅತ್ಯಂತ ಶ್ರೀಮಂತವಾದ ಬದುಕಂದ್ರೆ ಗ್ರಾಮೀಣ ಜನರ ಬದುಕು. ಯಾಕೆ ನಾವು ಈ ಮಾತನ್ನ ಹೇಳಾಕತ್ತಿದೀವಿ ಅಂದ್ರ, ಅವಾಗ ಊರಾಗ ಒಬ್ಬ ದವಾಖಾನಿ ಇರ್ತಿರ್ಲಿಲ್ಲ, ಯಾರೇ ಒಟ್ಟು ಗಾಂವಟಿ ಔಷಧ ಕೊಡೋರು ಇರ್ತಿದ್ರು, ಆದ್ರ ಎಲ್ಲರೂ ಆರೋಗ್ಯವಂತರು ಇರ್ತಿದ್ರು. ಅವಾಗ ಬಹಳಷ್ಟು ಕೋರ್ಟ, ಕಚೇರಿ, ವಕೀಲರು, ನ್ಯಾಯಾಲಯ ಇರ್ತಿರ್ಲಿಲ್ಲ, ಆದ್ರ ಗ್ರಾಮದಾಗ ಪ್ರತಿಯೊಬ್ಬರಿಗೂ ನ್ಯಾಯ ಸಿಗ್ತಿತ್ತು. ಒಂದೀಟ್ ಏನಾರ ಹೆಚ್ಚು ಕಡಿಮೆ ಆದ್ರೆ ಒಬ್ರು ಪಟಕ ಸುತ್ತಕೊಂಡವ್ರು ಬಿಟ್ಟು ನಾಲ್ಕು ಮಂದಿ ಕೂತ್ರಂದ್ರ ಅದನ್ನ ಸರಿಯಾಗಿ ಬಗೆಹರಿಸಿ ಮನೆಗೆ ಹೋಗಿದ್ರು ಸರಿ ಇರ್ತಿತ್ತು. ನ್ಯಾಯ ಬಗೆಹರಿಸೋತ್ನ್ಯಾಗ ಒಂದು ವಿಧಾನ ಇರ್ತಿತ್ತು. ಅದೇನು ಅಂದ್ರ, ನ್ಯಾಯ ಬಗೆಹರಿಸೋ ಪೂರ್ವದಲ್ಲಿ ನ್ಯಾಯಕ್ಕೆ ಕೂತಾಗ ಈ ಕಡೆಯಿಂದಾಗ್ಲಿ ಆ ಕಡೆಯಿಂದಾಗ್ಲಿ ಒಂದು ಕಪ್ ಚಾ ಸಹಿತ ಯಾರೂ ಕುಡಿತಿರ್ಲಿಲ್ಲ. ಈಗೂ ಕೂಡ ಯಾರ್ಯಾರು ಆ ನಿಯಮ ಪಾಲಿಸ್ತಾರ ಅವ್ರು ಪ್ರಾಮಾಣಿಕವಾಗಿ ನ್ಯಾಯ ಬಗೆಹರಿಸ್ತಾರ. ನ್ಯಾಯ ಬಗೆಹರ್ಸಕ್ ಹೋಗೋಕ್ಕಿಂತ ಮೊದಲ ಒಬ್ಬರ ಮನ್ಯಾಗ ಊಟ ಮಾಡಿ ಹೋಗಿದ್ರಂದ್ರೆ ನ್ಯಾಯ ಸರಿಯಾಗಿ ಸಿಗಂಗಿಲ್ಲ, ಉಲ್ಟಾ ಹೊಡಿತೈತಿ.
ಯಾವಾಗ ದೊಡ್ಡ ದೊಡ್ಡ ಆಸ್ಪತ್ರೆಗಳಿರ್ಲಿಲ್ಲ, ಪ್ರತಿಯೊಬ್ಬರಿಗೂ ಆರೋಗ್ಯ ಭಾಗ್ಯ ಇತ್ತು, ಪ್ರತಿಯೊಬ್ಬರು ಆರೋಗ್ಯವಂತರಾಗಿದ್ರು. ಯಾವಾಗ ದೊಡ್ಡ ದೊಡ್ಡ ನ್ಯಾಯಾಲಯಗಳಿರ್ಲಿಲ್ಲ, ಅವಾಗ ಪ್ರತಿಯೊಬ್ಬರಿಗೂ ನ್ಯಾಯ ಸಿಗ್ತಿತ್ತು, ಪ್ರತಿಯೊಬ್ಬರು ಕೂಡ ನ್ಯಾಯ ನಿಷ್ಠುರಿಗಳಾಗಿರ್ತಿದ್ರು. ಯಾವಾಗ ಪೊಲೀಸ್ ಸ್ಟೇಷನ್ಗಳು ಅಥವಾ ಆರಕ್ಷಕರ ಸಂಖ್ಯೆ ಇರ್ತಿರ್ಲಿಲ್ಲ, ಅವಾಗ ಕಳ್ಳರು ಕಾಕರ ಭಯ ಇರ್ತಿರ್ಲಿಲ್ಲ. ಅಂಥ ಒಂದು ಅದ್ಭುತವಾದ ಜೀವನವನ್ನ ನಮ್ಮ ಪೂರ್ವಜರು ಬಹಳ ದೂರ ಅಲ್ಲ, ಒಂದ್ ಐವತ್ತು ಅರವತ್ತು ವರ್ಷದ ಹಿಂದಿನ ಜನ ಬದುಕಿದ್ರು. ನೀವೆಲ್ಲ ಕೇಳಿದ್ರೆ ಹಿಂದಿಲ್ಲಿ ಈ ಎರಡು ದಿವಸದಿಂದ ಒಬ್ರು ಗುರುಗಳು ಮಾತಾಡ್ಯಾರ, ಒಂದು ದೊಡ್ಡ ಪ್ಲಾಸ್ಟಿಕ್ ಗುಡ್ಡ ಉರುಳಿ ಒಂದು ಊರು ಹಾಳಾತ. ಯಾರು ಮಾಡಿದ್ದ? ಅವ್ರು ನೋಡಿಲ್ಲ, ನಾವು ನೋಡೇವಿ. ಎರಡ್ ಸಾವಿರದ ಒಂಬತ್ತರಾಗ ಎರಡ್ ಸಾವಿರದ ಹತ್ತೊಂಬತ್ತರಾಗ ಹೊಳೆಗಳು ತುಂಬಿ ಮಾಪೂರ್ ಬಂದ್ರ ಹೊಳಿ ಇಳಿದ ನಂತರ ನೋಡ್ರಿ, ಹೊಳಿ ಆಚೆ ಕಡೆ ಈಚೆ ಕಡೆ ಹದಿನೈದು ಹದಿನೈದು ಕಿಲೋಮೀಟರ್ ತನಕ ಎಷ್ಟ್ ಗಿಡಗಳಿದ್ದು, ಎಲ್ಲಾ ಗಿಡದಾಗೂ ದೊಡ್ಡ ದೊಡ್ಡ ಹೆಡಿಗೆ ತುಂಬೋಟ್ ಪ್ಲಾಸ್ಟಿಕ್ ಕಸ, ರೋಗ ಪ್ರತಿಯೊಬ್ಬರದು. ಈಗ ಯಾರು ಬೇಕಾದವ್ರು ನೋಡ್ರಿ, ಒಂದು ಗುಳಿಗೆ ಡಬ್ಬಿ ಇರ್ಲಾರ್ದ ಬದುಕಿಲ್ಲ. ಆದ್ರ ಅವಾಗ ಯಾರಿಗೂ ಗುಳಿಗೆ ಔಷಧ ಅಂದ್ರೆ ಗೊತ್ತಿರ್ತಿರ್ಲಿಲ್ಲ. ಸರ್ ಹೇಳಿದ್ರು ಹತ್ತತ್ತು ಹಡಿತಿದ್ರು, ಹತ್ತತ್ತು ಬಡಿತಿದ್ರು ಅಂತ ಹೇಳಿ ಎರಡೆರಡಕ್ಕನ ಈಗ ಜೋತಾಡಕತ್ತಾರತ್ತ. ಅದು ಹೋಗೇತ್ರಿ ಸರ್, ಈಗ ಹೋಯ್ತು. ವಿಚಿತ್ರ ಏನಂದ್ರ, ಮೊನ್ನೆ ಒಬ್ರು ನಮ್ಗೆ ಇಂಜಿನಿಯರ್ ಭೇಟಿಯಾಗಿದ್ರು. ಅವ್ರ ಇಂಜಿನಿಯರ್ ಹೇಳಿದ್ರು, ಈ ಮನೆಗಳನ್ನ ಕಟ್ಟುವಾಗ ಆದ ಬದಲಾವಣೆ ನಮ್ಮ ಕುಟುಂಬ ವ್ಯವಸ್ಥೆ ಮತ್ತು ಸಮಾಜದ ಮೇಲೆ ಎಷ್ಟು ಕೆಟ್ಟ ಪರಿಣಾಮ ಬೀರಾಕತ್ತೈತಿ ಅನ್ನೋದಕ್ಕೆ ಉದಾಹರಣೆ. ಒಂದು ಅಡಿಗೆ ಮನೆ, ಒಂದು ಪಡಸಾಲಿ, ಭಾಳ ಆದ್ರೆ ಇನ್ನೊಂದು ಹೆಚ್ಚಾದ್ರೆ ಒಂದು ದೇವ್ರ ಮನಿ, ಒಂದು ಪಡಸಾಲಿ, ಒಂದು ದನದ ಹಕ್ಕಿ, ಮುಂದೆ ಹೊರಗೆ ಜಗಲಿ. ಹೊರಗೆ ಜಗಲಿ ಮೇಲೆ ಯಾರು ಮಕ್ಕೋಬೇಕು, ಪಡಸಾಲ್ಯಾಗ ಯಾರು ಮಕ್ಕೋಬೇಕು, ಅಡಿಗೆ ಮನ್ಯಾಗ ಯಾರು ಮಕ್ಕೋಬೇಕು ಅಂತ ಅವಾಗ ಗೊತ್ತಿರ್ತಿತ್ತು. ಸ್ಪೆಷಲ್ ಬೆಡ್ರೂಮ್ ಅಂತ ಇರ್ತಿರ್ಲಿಲ್ಲ. ಇಡೀ ಮನೆಗೆ ಸೇರಿ ಒಂದ ಬತ್ಸಲ, ಬೆಳಗ್ಗೆ ಯಾರು ಜಳಕ ಮಾಡ್ಬೇಕು, ಯಾರು ತಡ ಮಾಡಿ ಜಳಕ ಮಾಡ್ಬೇಕು, ಅದು ಡಿಸಿಷನ್ ಆಗಿರ್ತಿತ್ತು. ಶೌಚಾಲಯಗಳಂತೂ ಇರ್ಲಿಲ್ಲ, ಕೆಲವೊಂದಿಷ್ಟು ಇದ್ದು. ಆದ್ರ ಅವಾಗ ಜನ ಹೆಂಗ್ ಬದುಕ್ತಿದ್ರು, ಈಗ ಹೆಂಗ್ ಬದುಕಾಕತ್ತ. ಬರ್ಬರ್ತ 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 ಏನಾಯ್ತು ಅಂದ್ರ, ಪ್ರತಿಯೊಬ್ಬರು attach room attach room start ಆಯ್ತಲ್ಲ, ಬೆಡ್ರೂಮ್, ಲಿವಿಂಗ್ ರೂಮ್, ಕಿಚನ್ ಅಂತ ಸ್ಟಾರ್ಟ್ ಆಗಿ ಡೈನಿಂಗ್ ಟೇಬಲ್, ಡೈನಿಂಗ್ ಹಾಲ್ ಬಂತು. ಯಾವಾಗ ತಾಯಿ ಆದವಳು ಒಲಿ ಮೇಲಿಂದ ಬಿಸಿ ಬಿಸಿ ರೊಟ್ಟಿ ತೆಗೆದು ಬುಟ್ಟ್ಯಾಗಿಡು ಬದ್ಲಿ ತಾಟ್ನಾಗ ಇರ್ತಿದ್ಲು, ಅವಾಗ ಊಟ ಬೇರೆ ಇರ್ತಿತ್ತು. ಮಾಡಿಟ್ಟ ಅಡ್ಗಿ ರೆಫ್ರಿಜರೇಟರ್ನಾಗ ಫ್ರಿಜ್ನಾಗ ಇಟ್ಟು ಆ ಬಳಿಕ ಮದ್ದಿಂದಾಗ ಸಂಜೆಕ ಊಟಕ್ಕೆ ಬಡಿಸೋತ್ನಾಗ ಬೇರೆ ಇರ್ತದೆ. ದುರುಡಿ ತುಂಬ ರೊಟ್ಟಿ, ಬೊಗುಣಿ ತುಂಬ ಪಲ್ಯ, ಅನ್ನ ಸಾರ ನಡು ಇಟ್ಕೊಂಡು ಎಲ್ಲರೂ ದುಂಡಕ ನೆಲದ ಮುಂದ ನೆಲದ ಮೇಲೆ ಅಂಗಳದಾಗ ಯಾವಾಗ ಕೂತು ಊಟ ಮಾಡ್ತಿದ್ರು, ಅವಾಗ ಮನುಷ್ಯರಲ್ಲಿ ಭಾವನೆಗಳು ಬೇರೆ ಇರ್ತಿದ್ದು, ಅವ್ರ ಮಾತುಕತೆಗಳು ಬೇರೆ ಇರ್ತಿದ್ದು. ಯಾವಾಗ ಡೈನಿಂಗ್ ಟೇಬಲ್ ಮೇಲೆ ಕೂತ ಎಲ್ಲರ ಕೈಗೆ ಮೊಸರು ಹೆತ್ತಿಗಿದ್ದಿತ್ತು ಅಂತ ಹೇಳಿ ತಿಳ್ಕೊಂಡು ಅವ್ರು ಅವ್ರದನ್ನ ಹಿಡ್ಕೊಂಡು ಉಣ್ಣುವಂಥ ಕಾಲ ಬಂತು. ಈಗ ಬೇರೆ ಐತಿ.
ವಿಚಿತ್ರ ಏನು ಅಂದ್ರ ಇದು ಎಲ್ಲರ ಮನಸ್ಸಿನ ಮೇಲೆ ಎಷ್ಟು ಕೆಟ್ಟ ಪರಿಣಾಮ ಬೀರ್ತಾ ಇದೆ ಅಂದ್ರ ಮೂವತ್ತು ನಲವತ್ತು ವರ್ಷಗಳಿಗೆ ಬರಬಾರದ ರೋಗಗಳು ಬರ್ತಾವ. ಮಾನಸಿಕವಾಗಿ ಅತ್ಯಂತ ವ್ಯಕ್ತಿ ಸ್ವಾರ್ಥಿ ಮತ್ತು ಅತಿ ಹೆಚ್ಚು ಸಂಕುಚಿತ ಮನೋಭಾವದವಾಗತ್ತ. ಒಂದೀಟ್ ಸಣ್ಣದ ಏನಾರ ಏರುಪೇರು ಆತಂದ್ರ ತಡ್ಕೊಳ್ಳೋ ತಾಕತ್ತು ಈಗ ಯಾರಿಗೂ ಇಲ್ಲ. ಅವಾಗ ಎಪ್ಪತ್ತೆಂಬತ್ತು ವರ್ಷ ತನ ಏನ್ ಬೇಕಾದ ಜೀವನದಾಗ್ಲಿ ಆರಾಮಾಗಿ ಎದುರಿಸುವಷ್ಟು ತಾಕತ್ತ, ಆಂತರಿಕ ಸಾಮರ್ಥ್ಯ ಹಳ್ಳಿಯ ಜನರಿಗಿರ್ತಿತ್ತು. ಅಡಿಗೆ ಮನಿ ಒಂದು ಬಾಗ್ಲ ತೆಗೆದ್ರ ದೊಡ್ಡ ಆಯುರ್ವೇದಿಕ್ ಔಷಧ ಬಾ ಅಂಗಡಿ ಬಾಗ್ಲ ತೆಗೆದಟ್ಟ ಅಡಿಗೆ ಮನ್ಯಾಗ ಸಾಮಾನಿದ್ದು ಅರಿಶಿಣ, ಬೆಳ್ಳುಳ್ಳಿ, ಶುಂಠಿ, ಜೀರಿಗೆ, ಸಾಸಿವೆ ಎಲ್ಲ. ಈಗ ಕಂಪ್ನಿಯವರಂತೂ ಇಟ್ಟು ಕೆಟ್ಟ ಮೊಬೈಲ್ ಫೋನ್ ಓಪನ್ ಮಾಡ್ರೆ ಯಾರು ಅಡಿಗೆ ಮಾಡೋದು ಬೇಡ, ಅಟ್ಟ ಪಾರ್ ಬೇಗ ಪಾರ್ಸೆಲ್ ಕಳಿಸ್ತಾರ ಅವ್ರು. ಹಿಂಗಾಗಿ ಜೀವನ ಅತ್ಯಂತ ಹಾಳಾಗಕತ್ತೈತಿ. ನಾನು ಮನೆಗಳದ್ ಹೇಳಕತ್ತಿದ್ನಲ್ಲ, ಮೊದಲು ಮೊದಲು ಏನಾಯ್ತು, ಕಿಚನ್, ಡೈನಿಂಗ, ಲಿವಿಂಗ್ ರೂಮ ಇವೆಲ್ಲ ಸ್ಟಾರ್ಟ್ ಆದವು. ಸ್ವಲ್ಪ ದಿವಸ ಆದ ನಂತರ ಏನ್ ಸ್ಟಾರ್ಟ್ ಆಯ್ತಂದ್ರ ಕಿಚನ್ನಾಗ ಬರ್ಬರ್ತ ಬರ್ಬರ್ತ ಸಣ್ಣ ಸ್ಮಾಲ್ ಓಕೆ ಅಂತಾರೆ ಮಾಡ್ಯುಲರ್ ಕಿಚನ್ ಅವು ಸ್ಟಾರ್ಟ್ ಆದವು. ಆ ಬಳಿಕ ಓಪನ್ ಸ್ಪೇಸ್ ಕಿಚನ್ ಅಂತ ಬಂತು, living room with open space kitchen ಅಂತ. ಅಡಿಗೆ ಮಾಡುವಾಗ ಮಾತಾಡ್ಕೋತ ಅಡಿಗೆ ಮಾಡಕ್ ಬರ್ತೈತಿ ಅಂತ ಹೇಳಿ ಅರ್ಧ ಗಾಡಿ ತೆಗೆದ ಓಪನ್ ಸ್ಪೇಸ್ ಕಿಚನ್ ಅಂತ ತಂದ್ರು. ಈಗ ಹೊಸ ರೀಸೆಂಟ್ ಆಗಿ ಅಡಿಗೆ ಮಾಡ್ತಾರೆ ಕಿಚನ್ ಲೆಸ್ ಹೋಮ್ಸ್ ಅಂತ, ಅಡಿಗೆ ಮನಿ ಇಲ್ಲಾರ್ದ ಮನಿ ಅಂತ. ನಿಮಗ್ ಗೊತ್ತಿರಬೇಕು, ಒಂದು ಮನಿ ಮುಂದ್ ರಂಗೋಲಿ ಹಾಕಿ ಸಾಯಂಕಾಲ ದೀಪ ಹಚ್ಚಾಕ ಒಬ್ಬ ಹೆಣ್ಮಗಳಿದ್ಲಂದ್ರ ಆ ಮನಿ ಗ್ರಹ ಅಂತಿದ್ರು, ಗೃಹಿಣಿ ಗ್ರಹ ಮುಚ್ಚತೆ ಅಂತ ಕರಿತಿದ್ರು. ಯಾವಾಗ ಹೆಣ್ಮಕ್ಳು ಕೂಡ ದುಡ್ಯಾಕ್ ಹೋಗುದು, ಗಂಡ್ಮಕ್ಳು ದುಡ್ಯಾಕ್ ಹೋಗುದು, ಇಬ್ರು ಕೂಡ ಹೋಟೆಲ್ದಾಗ ಉಂಡ ಮನಿಗ್ ಬಂದ್ ಮಕ್ಕೊಳ್ದು, ಮತ್ ಬೆಳಗ್ಗೆ ಹೋಗುದಂದ್ರ ಗತಿ ಏನು? ಸ್ವಲ್ಪ ದೊಡ್ಡ ಮನಸ್ಸು ಮಾಡಿ ಹೊಂದ್ಕೊಂಡು ಬದುಕಾಕ್ ಸಾಧ್ಯ ಐತಿ ಅನ್ನುವಂತ ಕಲಿತ್ರ ನಮ್ಮ ಪೂರ್ವಜರು ಯಾವ ಬದುಕನ್ನು ಬದುಕಿದ್ರೆ ಅದೇ ಬದುಕನ್ನ ವೆಟ್ರಿಫೈಡ್ ಜೀವನದಾಗೂ ನಾವು ಬದುಕ್ಲಿಕ್ಕೆ ಸಾಧ್ಯ ಅದ. ನಾವು ನಮ್ಮ ಜೀವನವನ್ನು ಉಳಿಸ್ಕೋಬೇಕಾದ್ರೆ ಏನೇನ್ ಮಾಡ್ಬೇಕು ಅಂದ್ರ ಫ್ರಿಜ್ಜಿನಿಂದ ನಮ್ಮ ಜೀವನವನ್ನು ಉಳಿಸ್ಕೋಬೇಕು, ಮಿಕ್ಸರ್ ಗ್ರೈಂಡರ್ನಿಂದ ಜೀವನವನ್ನು ಉಳಿಸ್ಕೋಬೇಕು, ವೆಸ್ಟರ್ನ್ ಟಾಯ್ಲೆಟ್ ಕಮೋಡ್ದಿಂದ ನಮ್ಮ ಜೀವನವನ್ನು ಉಳಿಸ್ಕೋಬೇಕು, ವೆಟ್ರಿಫೈಡ್ ಪರ್ಸಿಯಿಂದ ನಮ್ಮ ಜೀವನ ಉಳಿಸ್ಕೋಬೇಕು, ಡೈನಿಂಗ್ ಟೇಬಲ್ನಿಂದ ನಮ್ಮ ಜೀವನ ಉಳಿಸ್ಕೋಬೇಕು. ನಾವ್ ಯಾವ ಅರ್ಥದಾಗ ಹೇಳತ್ತೇನೆ ನಿಮ್ಗೆ ತಿಳಿತೈತಿಲ್ಲ. ವಾಷಿಂಗ್ ಮಷೀನಿಂದ ಜೀವನ ಉಳಿಸ್ಕೋಬೇಕು. ಈ ವಾಷಿಂಗ್ ಮಷಿನ್ ಬರೋಕ್ಕಿಂತ ಮೊದಲ್ರಿ ದೊಡ್ಡ ವಾರ್ತಾ ಸ್ಪಾಟ್ ಅದು. ಒಬ್ರು ಬಟ್ಟಿ ತೊಳ್ಯಾಕ ಹೋದ್ರಂದ್ರೆ ಇಡೀ ಊರನ್ ಸುದ್ದೆಲ್ಲ ಅಲ್ಲಿ ಚರ್ಚೆ ಆಕೇತ್ರಿ. ಈಗ ಹಂಗಿಲ್ಲ, ಹಳ್ಳಕ್ಕ ಇಲ್ಲ, ಬಾವಿಗೂ ಇಲ್ಲ, ಮನ್ಯಾಗ ವಾಷಿಂಗ್ ಮಷಿನ್. ನೀರ್ ಹೋದ್ರಂದ್ರ ದೊಡ್ಡ ಚರ್ಚೆ ಇರ್ತಿತ್ರಿ. ನೀರ್ ಯಾರು ತರಾಕ್ ಹೋಗಂಗೇ ಇಲ್ಲಲ್ಲ ಈಗ. ಎಲ್ಲಾರ ಮನ್ಯಾಗ ನೀರ್ ನೀರ್ ಅದು ಫಿಲ್ಟರ್ ಆಗಿ ಬರ್ತೈತಿ. ಹಂಡೆ ತೊಳೆಯವ್ರ ಯಾರು, ಹಂಡೆ ಡಬ್ ಹಾಕವ್ರ ಯಾರು, ಹಂಡೆ ತುಂಬವ್ರ ಯಾರು, ಹಂಡೆ ಹೊರವ್ರ ಯಾರು, ಹಂಡೆನೇ ಇಲ್ಲ, ಕಡಗೋಲಿಲ್ಲ, ಹರಿವಿಲ್ಲ. ಮಜ್ಜಿಗೂ ಪಾಕೆಟ್ನ್ಯಾಗ ಬರುದು, ಉಪ್ಪಿನಕಾಯಿಯೂ ಪಾಕೆಟ್ನ್ಯಾಗ ಬರುದು, ಕರಿಂಡಿ ಪಾಕೆಟ್ ಬರಾಕತ್ತಾವನ್ರಿ ಇಲ್ಲ, ಇನ್ನ ಅವ್ನ ಬಿಸಿಲಿಗಿಡು ಪದ್ಧತಿ ಚಾಲೋ ಐತೋ ಗೊತ್ತಿಲ್ಲ ನನಗೆ. ಇಟ್ಟು ಕೆಟ್ಟ ಕಾಲದಾಗ ನಾವು ಅದೀವಿ. ನಾವು ಹಿಂದಿನ ಜೀವನ ನೆನೆಸ್ಕೊಂಡು ನೆನೆಸ್ಕೋಬೇಕಾಗೈತಿ. ಆದ್ರ ಒಂದೀಟ್ ನಮ್ದೇನು ವಿನಂತಿ ಅದ ಅಂದ್ರ, ಈಗ ಎಷ್ಟು ಜನ ತಾಯಂದ್ರಿ ಇಲ್ಲಿ ಅದೀರಿ, ನಿಮ್ಮಲ್ಲಿ ಎಷ್ಟು ಅಡಿಗೆ ಕೌಶಲ್ಯ ಐತಿ, ನಿಮ್ಮಲ್ಲಿ ಎಷ್ಟು ರೀತಿ ಅದನ್ನ ನಿಮ್ಮ ಮುಂದಿನ ಜನಾಂಗಕ್ಕ ಸಮರ್ಥವಾಗಿ ವರ್ಗಾವಣೆ ಮಾಡಿ ಹೋದ್ರ ದೊಡ್ಡ ಉಪಕಾರ ಮಾಡಿದಂಗ ಆಕತಿ. ಅದಕ್ಕಿಂತ ದೊಡ್ಡ ಉಪಕಾರ ಮತ್ತೊಂದು ಇಲ್ಲ. ಅಂಥ ಅದ್ಭುತ ಜೀವನವನ್ನ ನಾವು ನನಸೋದಷ್ಟ ಆಗಾಕತ್ತೈತಿ ವಿನಃ ಉಳ್ದದ್ದೇನೂ ಇಲ್ಲ. ಅಭಿವೃದ್ಧಿ ಹೆಸರಿನಲ್ಲಿ ದೊಡ್ಡ ದೊಡ್ಡ ರಸ್ತೆಗಳು, ದೊಡ್ಡ ದೊಡ್ಡ ಮನೆಗಳು ಏನೆಲ್ಲ ಆಗಾಕತ್ತಾವ. ಸಣ್ಣ ಸಣ್ಣ ಮನೆಯೊಳಗೆ ಜನ ಹೆಂಗ್ ಬದುಕಿದ್ರು ಹಂಗ ನಮ್ಗೆ ಇವತ್ತ ಬದುಕಲಿಕ್ಕ ಬರ್ತಾ ಇಲ್ಲ. ಸಣ್ಣ ಸಣ್ಣ ಮನೆಯೊಳಗ ಬದುಕ್ಲಿ, ದೊಡ್ಡ ದೊಡ್ಡ ಮನೆಯೊಳಗ ಬದುಕ್ಲಿ, ನಮ್ಮ ಪೂರ್ವಜರು ಹೆಂಗ್ ಬದುಕಿದ್ರು ಅದನ್ನು ತಿಳ್ಕೊಂಡು ನಾವು ಬದುಕ್ಲಿಕ್ಕೆ ಕಲಿತ್ರ ಸಾರ್ಥಕ ಅಂತ ನಾನು ಈ ಮಾ ಸಂದರ್ಭದಲ್ಲಿ ಹೇಳಿ, ಈ ಗ್ರಾಮೀಣ ಬದುಕ ಅತ್ಯಂತ ಅಮೂಲ್ಯವಾದ ಬದುಕ. ವಿಶೇಷ ಏನಂದ್ರ ಬೆಂಗಳೂರ್ಕ ಬಿಜಾಪುರಕ್ಕ ಬಹಳ ದೂರ ಐತಿ, ಅದಕ್ಕಾಗಿ ನಾವಿನ್ನ ಹಿಂಗ ಅದೀವಿ. ಅಕಸ್ಮಾತ್ ಬೆಂಗಳೂರು ಎಲ್ಲರೂ ಬಿಜಾಪುರ ಬಾಜುಕದು ಇತ್ತು ಅಂದ್ರ ಬೆಂಗಳೂರು ಗಾಳಿ ಬಿಜಾಪುರಕ್ಕೂ ಬಡಿತಿತ್ತು. ವಿಚಿತ್ರ ಏನಾಗೈತೆ ಅಂದ್ರೆ ಈಗ ಇಲ್ಲಿ ಮಂದಿ ಏನೇನ ತಿಂಗಳ ಎರಡು ತಿಂಗಳು ಬೆಂಗಳೂರಿಗೆ ದುಡ್ಯಾಕ ಹೋಗ್ತಾರಲ್ಲ, ಅವ್ರು ಬೆಂಗಳೂರ್ಕಿಂತ ಅದ್ಭುತವಾಗಿ ಬರಾಕತ್ತಾರ ಇಲ್ಲಿಗೆ. ಹಂಗ ಆಗ್ಬಾರ್ದು. ಅಕಸ್ಮಾತ್ ಅಂತವ್ರು ಯಾರೇ ಭೇಟಿ ಆದ್ರಂದ್ರ ನಿಮ್ಗ ಒಂದ್ ಬಿಟ್ಟು ಎರಡು ಕಪಾಳ ಗೆಡ್ಡಿಗೆ ಸೊಡ್ಡತ್ ಕೊಡ್ರಿ. ಹಾ, ಜವಾರಿ ಭಾಷೆದಾಗ ಮಾತಾಡಪ್ಪ ಅಂತ ಹೇಳ್ರಿ. ಯಾರೇ ಬಂದ್ ನಿಮ್ಗೆ ತಿಂಡಿ ಆಯ್ತಾವು ಶೆಕಿ ತುಂಬಾ ಆಗ್ತಾ ಇದೆ ಅಂದ್ರ ಅಂದ್ರ ಒಂದ್ ಹೊಡಿರಿ, ಒಳಗಿಂದ ಜವಾರಿ ಹೊರಗ್ ಬರ್ಲಿ ಅಂದ್ರ ಕರೆಕ್ಟ್ ಇರ್ತದೆ ಅಂತ ಹೇಳಿ, ಯಾವಾಗ್ಲೂ ಜವಾರಿ ತಾಳ್ತತಿ, ಹೈಬ್ರಿಡ್ ಬಹಳ ದಿವಸ ತನ ತಾಳಂಗಿಲ್ಲ ಅಂತ ಹೇಳಿ ತಮ್ಗೆಲ್ಲರಿಗೂ ವಂದಿಸಿ ಇಂಥದ್ದೊಂದು ಅಪರೂಪದ ಅವಕಾಶವನ್ನ ಕಲ್ಪಿಸಿಕೊಟ್ಟಿರುವಂತಹ ಪರಮ ಪೂಜ್ಯ ಗುರುಗಳಿಗೆ, ಗುರುಬಂಧುಗಳಿಗೆ, ಶಿವಸ್ವರೂಪಿಗಳಿಗೆ ತಮ್ಮೆಲ್ಲರಿಗೂ ವಂದಿಸಿ ಮಾತನ್ನು ಮುಗಿಸ್ತೇನೆ. ಶರಣು ಶರಣಾರ್ಥಿ.